ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಸಾವಿನ ಆಚೆಗೆ ಏನು? ಸ್ನೇಹಿತರೆ, ನೀವು ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಅತ್ಯಂತ ಪ್ರಾಚೀನ ಕಾಲದಿಂದಲೂ ಸಾವು ಸಾಧಾರಣ ಮನುಷ್ಯನನ್ನು ಚಿಂತೆಗೀಡು ಮಾಡಿದಂತೆ ಚಿಂತನಶೀಲನನ್ನಾಗಿಯೂ ಮಾಡಿದೆ. ಹುಟ್ಟು ಸಾವುಗಳ ರಹಸ್ಯ ತಿಳಿಯುವ ಯತ್ನ ಅನಾದಿ ಕಾಲದಿಂದಲೂ ಇದೆ. ಸಾಯುವ ಕಾಲದ ಅನುಭವಗಳು ಏನಿರಬಹುದು? ಸಾಯುವ ಕ್ಷಣ ಜೀವಿಯ ಸ್ಥಿತಿ ಹೇಗಿರಬಹುದು? ಪ್ರತಿಯೊಬ್ಬರ ಪಾಲಿಗೂ ಸಾವು ಅಪಾರ ದುಃಖ ಸಂಕಟಗಳನ್ನು ತರುವುದೇ? ದೇಹಧಾರಿಯಾದ ವ್ಯಕ್ತಿ ಎನ್ನುವ ಭಾರತೀಯರ ಮಾತಿನಲ್ಲಿ ದೇಹವನ್ನು ಧರಿಸಿದ, ದೇಹಕ್ಕೆ ಅತೀತವಾದ ಅಥವಾ ಬೇರೆಯೇ ಆದ ಸಾವಿಲ್ಲದ ಚೈತನ್ಯ ಶಕ್ತಿ ಎನಿಸಿದ ಜೀವಾತ್ಮ ಎಂಬ ಅರಿವು ನಮಗೆ ಆಗುವುದು. ಇದು ನಿಜವೇ? ಸತ್ತು ಹೋದ ಎನ್ನುವ ಮಾತಿನಲ್ಲಿ ಎಲ್ಲಿಗೆ ಹೋದ ಎನ್ನುವ ಪ್ರಶ್ನೆಯೂ ಅಡಕವಾಗಿದೆ. ಅವನ ಪ್ರಾಣ ಪಕ್ಷಿಯು ದೇಹ ಪಂಜರದಿಂದ ಬಿಡುಗಡೆ ಹೊಂದಿತು ಎನ್ನುವಂಥ ಮಾತುಗಳೆಲ್ಲ ನಮಗೂ ದೇಹಕ್ಕೂ ಇರುವ ಸಂಬಂಧವು ನಾವು ವಾಸಿಸುವ ಮನೆಗೂ ಅಥವಾ ಧರಿಸುವ ಬಟ್ಟೆಗೂ ಇರುವ ಸಂಬಂಧದಂತೆ ಎನ್ನುವುದನ್ನು ಸೂಚಿಸುತ್ತದೆ ಅಲ್ಲವೇ? ಅದನ್ನೇ ಶ್ರೀರಾಮಕೃಷ್ಣರೆಂದಿದ್ದರು, ಸಾವೆಂದರೆ ಒರೆಯಿಂದ ಖಡ್ಗ ತೆಗೆದಂತೆ. ಹೊರಗಡೆಯ ಚೀಲವನ್ನು ಬಿಟ್ಟು ಒಳಗಡೆಯ ಜೀವಾತ್ಮ ಹೊರಟು ಹೋಗುವುದೇ ಆಗಿದೆ. ಹಾಗೆ ಹೊರಟು ಹೋದ ಮೇಲೆ ಏನಾಗುತ್ತದೆ? ಮರಣಾನಂತರದ ಜೀವನ, ಜನ್ಮಾಂತರ ಮತ್ತು ಕರ್ಮವಾದ ಇವುಗಳ ಅಡಿಪಾಯದ ಮೇಲೆ ಹಿಂದೂ, ಬೌದ್ಧ ಹಾಗೂ ಜೈನ ಧರ್ಮಗಳು ತಮ್ಮ ಸೌಧಗಳನ್ನು ಕಟ್ಟಿವೆ. ಪಶ್ಚಿಮ ದೇಶದ ಧರ್ಮಗಳಲ್ಲಿ ಕರ್ಮ ಜನ್ಮಾಂತರವಾದಗಳನ್ನು ಒಪ್ಪದಿದ್ದರೂ ಮರಣಾನಂತರ ಜೀವಾತ್ಮನು ಸ್ವರ್ಗ ಅಥವಾ ನರಕದಲ್ಲಿ ವಾಸ ಮಾಡುತ್ತಾನೆ ಎಂಬ ಕಲ್ಪನೆಗಳು ಇವೆ. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳಾದ ಕರ್ಮವಾದ ಮತ್ತು ಜನ್ಮಾಂತರ ಸಿದ್ಧಾಂತಗಳ ಬುಡ ನಿಜವಾಗಿಯೂ ಭದ್ರವಾಗಿದೆಯೇ? ಅದು ಒಂದು ಪುರಾತನ ನಂಬಿಕೆ ಮಾತ್ರವೇ? ಅದು ಸಾರ್ವತ್ರಿಕ ಹಾಗೂ ಸಾರ್ವಕಾಲಿಕವಾದ ಒಂದು ಸೂಕ್ಷ್ಮ ನಿಯಮ ಎಂಬ ಅರಿವು ಯಥಾರ್ಥ ಆಧುನಿಕ ಅನ್ವೇಷಣೆಗಳಿಂದ ಸಾಬೀತಾಗಬಹುದೇ?
ಹಾಗೆಂದಾದರೆ ಗುರುತ್ವಾಕರ್ಷಣ ನಿಯಮವು ಸರ್ವಜನಗ್ರಾಹಿಯಾದಂತೆ ಸಕಲ ಧರ್ಮಗಳಲ್ಲೂ ಮೂಲಭೂತ ಸಾಮ್ಯವು ಕಂಡುಬಂದು ಒಂದು ನಿಜವಾದ ಸೌಹಾರ್ದ ಭಾವನೆ ಮೂಡುವ ಸಂಭವ ಇದೆಯೇ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಈ ಅಧ್ಯಾಯದಲ್ಲಿ ಕೊಡಲು ಯತ್ನಿಸಲಾಗಿದೆ. ಕೆಲವು ವರ್ಷಗಳಿಂದ ಈಚೆಗೆ ಮನೋವಿಜ್ಞಾನಿಗಳು, ಮನೋರೋಗ ತಜ್ಞರು ಅತೀಂದ್ರಿಯ ಅನುಭವಗಳ ಬಗೆಗೆ ಅಮೆರಿಕ ಮತ್ತು ರಷ್ಯಾ ದೇಶಗಳಲ್ಲಿ ಸಾಕಷ್ಟು ಸಂಶೋಧನೆಗಳನ್ನು ಕೈಗೊಂಡಿದ್ದಾರೆ. ಇಂಥ ತಜ್ಞರುಗಳಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಮನೋರೋಗ ಚಿಕಿತ್ಸಕರಾದ ಅಮೆರಿಕದ ಡಾಕ್ಟರ್ ಎಲಿಜಬೆತ್ ಕುಬ್ಲೆರ್ ರೋಸ್ ಅವರದು ದೊಡ್ಡ ಹೆಸರು. ಸಾವಿನ ಅಂಚಿನಲ್ಲಿರುವ ರೋಗಿಗಳನ್ನು ಕುರಿತ ಡಾಕ್ಟರುಗಳ ಶುಶ್ರೂಷೆಯನ್ನು ಮಾಡುವವರ, ರೋಗಿಗಳ ಸಂಬಂಧಿಗಳ ದೃಷ್ಟಿಕೋನವನ್ನೇ ಬದಲಿಸುವ ಕ್ರಾಂತಿಯನ್ನು ಸ್ವಿಸ್ ದೇಶದ ಈ ಮಹಿಳಾ ವೈದ್ಯೆ ಮಾಡಿದ್ದಾರೆ ಎಂದರೆ ತಪ್ಪಿಲ್ಲ. ಸುಮಾರು 10 ವರ್ಷಗಳಿಂದ ಅವರು ಈ ವಿಚಾರವಾಗಿ ಸಂಶೋಧನೆಗಳನ್ನು ನಡೆಸಿ ಹಲವಾರು ಗ್ರಂಥಗಳನ್ನು ಪ್ರಕಟಿಸಿದ್ದಾರೆ. ಅವರು ನೂರಾರು ಆಸ್ಪತ್ರೆಗಳಲ್ಲಿ ನಾನಾ ತೆರನಾದ ರೋಗಗಳಿಂದ ನರಳುವ, ಸಾವನ್ನು ಸಮೀಪಿಸಿದ ಸಹಸ್ರಾರು ರೋಗಿಗಳನ್ನು ಭೇಟಿ ಮಾಡಿ ಸಾವನ್ನಪ್ಪುವ ಮೊದಲಿನ ಅವರ ಮಾನಸಿಕ ಸ್ಥಿತಿಗಳನ್ನು ಅಧ್ಯಯನ ಮಾಡಿದ್ದಾರೆ. ಸುಮಾರು 25 ವರ್ಷಗಳಿಂದ ಡಾಕ್ಟರಾಗಿ ಕೆಲಸ ಮಾಡುತ್ತಿರುವ ಅವರು ರೋಗಿಗಳು ಸಾವನ್ನು ಸಮೀಪಿಸಿದಾಗ ಮಾಡುವ ವಿಭಿನ್ನ ವರ್ತನೆಗಳಲ್ಲಿ ಆಸಕ್ತರಾದರು. ಕೆಲವು ರೋಗಿಗಳು ಆರ್ತನಾದ ಮಾಡುತ್ತಾ ಸತ್ತರೆ, ಕೆಲವರು ಸಾಯುವಾಗ ಅಪೂರ್ವ ಆನಂದ ಶಾಂತಿಗಳನ್ನು ವ್ಯಕ್ತಪಡಿಸುತ್ತಿದ್ದರು. ಇನ್ನು ಕೆಲವರು ಯಾವುದೋ ಅವ್ಯಕ್ತ ವ್ಯಕ್ತಿಗಳೊಂದಿಗೆ ಮಾತುಕತೆಯಾಡಿ ಸಂತಸದಿಂದ ಇತರ ರೋಗಿಗಳಿಗೆ ಅಥವಾ ಬಂಧುಗಳಿಗೆ ತಮ್ಮ ಲೋಕಾಂತರ ಪಯಣ ಯಾವ ದಿನ ಎಂಬ ವಿಚಾರ ತಿಳಿಸುತ್ತಿದ್ದರು. ಔಷಧ ಸೇವನೆಯ ವೈಪರೀತ್ಯದಿಂದ ಭ್ರಮಾತ್ಮಕ ಕಲ್ಪನೆಗಳಿಂದ ಬಳಲುತ್ತಿರಬಹುದು ಎಂದು ಮೊದಲು ಅವರು ಯೋಚಿಸಿದರು. ಯಾವ ಔಷಧವನ್ನೂ ಸೇವಿಸದಿದ್ದ ರೋಗಿಗಳಲ್ಲೂ ಇಂಥ ವರ್ತನೆಗಳು ಕಂಡುಬರುತ್ತಿದ್ದವು. ಕೆಲವು ರೋಗಿಗಳ ವರ್ತನೆಯಂತೂ ತೀರಾ ಆಶ್ಚರ್ಯಕರವೂ ಸಾವಿನ ಆಚೆಗೆ ಏನು ಎಂಬುದನ್ನು ಸೂಚಿಸುವಂತೆಯೂ ಇತ್ತು. ಆಳ ಅನುಭವವಿರುವ ಮನೋರೋಗ ತಜ್ಞೆಯಾದ ಇವರು ಅಮೆರಿಕದ ಕಾಲೇಜಿನ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಭಾಷಣ ಮಾಡುತ್ತಿರುವಾಗ ತಮ್ಮ ತಿಳುವಳಿಕೆಯನ್ನು ನಿರ್ಭೀತಿಯಿಂದ ಸಾರಿ ವಿದ್ಯಾರ್ಥಿಗಳ ತಜ್ಞರ ಮತ್ತು ಪತ್ರಿಕೆಗಳವರ ನಾನಾ ತೆರನಾದ ಪ್ರತಿಕ್ರಿಯೆಗಳ ಕೋಲಾಹಲಕ್ಕೆ ಕಾರಣರಾದರು. ಸಭೆಯಲ್ಲಿ ತಮ್ಮ ಆಂತರಿಕ ಅರಿವನ್ನು ವ್ಯಕ್ತಗೊಳಿಸಲು ಸಂಕಲ್ಪಿಸಿರದಿದ್ದರೂ ಮಾತೆಯೊಬ್ಬಳ ಮನ ಕರಗುವ ಪ್ರಶ್ನೆಗೆ ಉತ್ತರವಾಗಿ ಈ ಮಾತನ್ನು ಹೇಳಿಯೇ ಬಿಟ್ಟರು. ಇದು ನನ್ನ ನಂಬಿಕೆ ಅಥವಾ ಅಭಿಪ್ರಾಯದ ಮಾತಲ್ಲ. ಸ್ವಲ್ಪವೂ ಸಂಶಯವಿಲ್ಲದೆ ತಿಳಿದುಕೊಂಡಿದ್ದೇನೆ, ಸಾವಿನ ಆಚೆಗೆ ಜೀವನವಿದೆ ಎಂದು. ಈ ಹೇಳಿಕೆಯು ಉಂಟು ಮಾಡಿದ ಕೋಲಾಹಲ ಕಳೆದ ಬಳಿಕ ಕೆನೆತ್ ವುಡ್ವರ್ಡ್ ಎಂಬುವರು ಖುದ್ದಾಗಿ ಡಾಕ್ಟರ್ ಕುಬ್ಲೆರ್ ರೋಸ್ ಅವರನ್ನು ಭೇಟಿ ಮಾಡಿ ಅವರಿಂದ ಈ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ತಿಳಿಯಲು ಅಪೇಕ್ಷಿಸಿದರು. ಆಗ ತಮ್ಮ ಗ್ರಂಥಗಳಲ್ಲಿ ಇದುವರೆಗೂ ಪ್ರಕಟವಾಗದ ಅರ್ಥಪೂರ್ಣ ಘಟನೆಯೊಂದನ್ನು ಅವರು ವುಡ್ವರ್ಡಿಗೆ ತಿಳಿಸಿದರಂತೆ. ಅದು ಇಲ್ಲಿದೆ, ನೋಡೋಣ. ಸತ್ತು ಬದುಕಿದಳು. ಇದು ಅಮೆರಿಕಾದ ಇಂಡಿಯಾನಾ ಆಸ್ಪತ್ರೆಯಲ್ಲಿ ನಡೆದ ಘಟನೆ. 40 ವರ್ಷ ವಯಸ್ಸಿನ ಹೆಂಗಸೊಬ್ಬಳು ಯಕೃತ್ ಸಂಬಂಧವಾದ ಕಾಯಿಲೆಯಿಂದ ಹಲವು ಬಾರಿ ಸಾವನ್ನು ಸಮೀಪಿಸಿದ್ದರೂ ಬದುಕಿ ಉಳಿದಿದ್ದಳು. ಒಮ್ಮೆ ಆ ರೋಗ ಬಹಳಷ್ಟು ಉಲ್ಬಣಗೊಂಡು ತುರ್ತು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸೇರಿಸಿದರು. ಒಂದು ಮಧ್ಯಾಹ್ನ ಆಕೆ ಮೇಲುಸಿರು ಬಿಡುತ್ತಾ ಸಾವಿನೊಂದಿಗೆ ಸೆಣಸುತ್ತಾ ಇದ್ದುದನ್ನು ಕಂಡ ಆಸ್ಪತ್ರೆಯ ದಾದಿಯೊಬ್ಬಳು ಡಾಕ್ಟರ್ಗಳನ್ನು ಕರೆತರಲು ಹೊರಗೆ ಧಾವಿಸಿದರು. ಆ ಹೊತ್ತಿನಲ್ಲೇ ಆ ರೋಗಿಗೆ ಒಂದು ಅಪೂರ್ವವಾದ ಅನುಭವವಾಯಿತು. ಆಕೆ ದೇಹದ ಹೊರಗೆ ಬಂದು ಆ ಕೋಣೆಯ ಮೇಲ್ಭಾಗದಲ್ಲಿ ಆಕಾಶದಲ್ಲಿ ಮೋಡವು ತೇಲುವಂತೆ ತೇಲುತ್ತಾ ಮಂಚದಲ್ಲಿ ಮಲಗಿದ್ದ ತನ್ನ ಶರೀರವನ್ನೇ ಕಂಡಳು. ತನ್ನ ಮುಖ ಎಷ್ಟೊಂದು ಬಾಡಿ ಸೊರಗಿದೆ ಎಂಬುದು ಅವಳಿಗೆ ಆಗ ಗೋಚರಿಸಿತು. ಅದೇ ಹೊತ್ತಿನಲ್ಲಿ ಆಕೆ ಒಂದು ತೆರನಾದ ಅಪೂರ್ವ ಶಾಂತಿ ಮತ್ತು ಬಂಧಮುಕ್ತ ಭಾವನೆಯ ಅರಿವು ಆಕೆಗಾಯಿತು. ಈ ಘಟನೆಯ ಇನ್ನೂ ಆಶ್ಚರ್ಯದ ಅಂಶವೆಂದರೆ, ದೇಹದಿಂದ ಹೊರಗೆ ಕೋಣೆಯ ಮೇಲ್ಭಾಗದಲ್ಲಿ ತೇಲುತ್ತಿದ್ದ ಆಕೆ ಅಲ್ಲಿ ಗುಂಪುಗೂಡಿಕೊಂಡು ತನ್ನ ಶರೀರದಲ್ಲಿ ಪುನಃ ಪ್ರಾಣ ಪ್ರತಿಷ್ಠೆ ಮಾಡಲು ಹೆಣಗುತ್ತಿದ್ದ ಡಾಕ್ಟರ್ಗಳ ಚಟುವಟಿಕೆಗಳನ್ನು ಚೆನ್ನಾಗಿ ವೀಕ್ಷಿಸಬಲ್ಲವಳಾಗಿದ್ದಳು. ಅವರೆಲ್ಲ ಆಗಾಗ ಆಡುತ್ತಿದ್ದ ಮಾತುಗಳು ಅವಳಿಗೆ ಸರಿಯಾಗಿ ಕೇಳಿಸುತ್ತಿದ್ದವು. ಆ ವೈದ್ಯರ ಗುಂಪಿನಲ್ಲಿದ್ದ ಒಬ್ಬಾತ ಹಾಸ್ಯದ ಚಟಾಕಿಯನ್ನು ಹಾರಿಸಿ ಗಂಭೀರವಾದ ವಾತಾವರಣವನ್ನು ಸ್ವಲ್ಪ ಲಘುವಾಗಿ ಮಾಡಲು ಯತ್ನಿಸಿದ್ದ. ಅವನಾಡಿದ ಹಾಸ್ಯದ ಮಾತುಗಳನ್ನು ಅವಳು ಕೇಳಿಸಿಕೊಂಡಿದ್ದಳು. ಆ ವೈದ್ಯರನ್ನು ಸಂಬೋಧಿಸಿ, ಅಷ್ಟೊಂದು ಶ್ರಮಿಸಬೇಡಿ, ಎಲ್ಲವೂ ಸರಿಯಾಗಿದೆ ಎಂದು ಹೇಳಲು ಪ್ರಯತ್ನಿಸಿದಳು. ಆದರೆ ಅವಳ ಶ್ವಾಸೋಚ್ಛ್ವಾಸ ಕ್ರಿಯೆ, ನಾಡಿ ಬಡಿತ ನಿಂತಿದ್ದವು. ರಕ್ತದ ಒತ್ತಡವಿರಲಿಲ್ಲ. ಮೆದುಳಿನ ಅಲೆಗಳ ಕ್ರಿಯೆಯೂ ನಿಂತಿತ್ತು. ಅಲ್ಲಿ ಸೇರಿದ್ದ ವೈದ್ಯರೆಲ್ಲ ಆಕೆ ಸತ್ತಿದ್ದಾಳೆ ಎಂದು ಆಕೆಯನ್ನು ನೋಡಿದರು. ಆಶ್ಚರ್ಯದ ಸಂಗತಿ ಎಂದರೆ, ಸುಮಾರು 3 ಗಂಟೆಗಳ ಬಳಿಕ ಅವಳು ತನ್ನ ದೇಹಕ್ಕೆ ಹಿಂದಿರುಗಿದಳು. ಮಿದುಳಿಗೆ ಯಾವ ಥರದ ಆಘಾತ, ತೊಂದರೆಗಳು ಆಗದೆ ಆಕೆ ಮತ್ತೆ 18 ತಿಂಗಳುಗಳ ಕಾಲ ಬದುಕಿದ್ದಳು. ತಾವು ಆಕೆಯಿಂದ ಕೇಳಿ ಪರಿಶೀಲಿಸಿದ ಈ ಘಟನೆಯನ್ನು ಡಾಕ್ಟರ್ ರೋಸ್ ವೈದ್ಯರು, ದಾದಿಯರು, ವೈದ್ಯಕೀಯ ಮತ್ತು ಮನೋವಿಜ್ಞಾನದ ವಿದ್ಯಾರ್ಥಿಗಳು, ಪಾದ್ರಿಗಳು ಇವರೆಲ್ಲರಿಗೆ ವಿವರವಾಗಿ ತಿಳಿಸಿದಳು. ತಾನು ಅದೊಂದು ಮತಿಭ್ರಮೆ ಎಂದು ಒಪ್ಪಲು ಸಿದ್ಧಳಿಲ್ಲ ಎಂದಾಗ ಅವರೆಲ್ಲರೂ ರೋಷಾವೇಶದಿಂದ ಕೂಗಾಡಿದರು. ದೇಹದಲ್ಲಿ ಪ್ರಜ್ಞೆಯು ಪುನಃ ಮೂಡಿದಾಗ ಅವಳು ಹೇಳಿದ ವಿಚಾರಗಳೆಲ್ಲ ಸತ್ಯವಾಗಿರುವಾಗ ಅದನ್ನು ಮತಿಭ್ರಮೆ ಎಂಬ ವಿಭಾಗಕ್ಕೆ ಹೇಗೆ ಸೇರಿಸಲಿ? ಆ ಅದ್ಭುತ ಘಟನೆಯ ನೈಜ ಸ್ವರೂಪವನ್ನು ಮರೆಮಾಚಲು ನಾನು ಇಚ್ಛಿಸುವುದಿಲ್ಲ ಎಂದರು ರೋಸ್. ಇಂಥ ನೂರಾರು ಘಟನೆಗಳನ್ನು ಅಧ್ಯಯನ ಮಾಡಿದ ಕುಬ್ಲೆರ್ ರೋಸ್ ತಾನು ಮತಾಂಧಳಲ್ಲದ ಧಾರ್ಮಿಕಳಾಗಿದ್ದೇನೆ ಎನ್ನುತ್ತಾರೆ. ಈ ಕ್ಷೇತ್ರದಲ್ಲಿ ಹಲವಾರು ಡಾಕ್ಟರರು, ಆಸಕ್ತರು ತಮ್ಮ ಅನುಭವಗಳನ್ನು ಸಂಗ್ರಹಿಸಿ ಪ್ರಕಟಿಸುತ್ತಲೇ ಇದ್ದಾರೆ. ಇಲ್ಲಿ ಒಂದು ಮಾತನ್ನು ಮರೆಯಬಾರದು. ಅತೀಂದ್ರಿಯ ಅನುಭವ ಅಥವಾ ದೇಹಾತೀತ ಅನುಭವಗಳನ್ನು ಪಡೆದ ಎಲ್ಲ ರೋಗಿಗಳಲ್ಲೂ ಕಂಡುಬಂದ ಒಂದು ಪ್ರಮುಖ ಬದಲಾವಣೆ ಇದು. ಸಾವನ್ನು ಎದುರಿಸುವುದರಲ್ಲಿ ಅವರ ಮಾನಸಿಕ ಸ್ಥೈರ್ಯ ಮತ್ತು ಉತ್ಸಾಹ, ಎರಡನೇ ಬಾರಿ ಮರಣವನ್ನು ಸಂಧಿಸಲು ಅವರಲ್ಲಿ ಕಂಡುಬಂದ ತವಕ ಮತ್ತು ಧೈರ್ಯ. ಮುಂದಿನ ವಿಷಯ, ದೇಹ ಇಲ್ಲಿ, ದೇಹಿ ಅಲ್ಲಿ. ನಿಜವಾದ ದೇಹಾತೀತ ಅನುಭವವನ್ನು ಭ್ರಾಂತಿ ದರ್ಶನ ಅಥವಾ ಹೆಚ್ಚೆಂದರೆ ಒಂದು ಸ್ಪಷ್ಟವಾಗಿರಬಹುದಾದ ಸ್ವಪ್ನ ಸೃಷ್ಟಿ ಎಂದು ಹೆಸರಿಸಲು ಯತ್ನಿಸುವವರು ಇಲ್ಲದೇ ಇಲ್ಲ. ಮನೋವಿಜ್ಞಾನಿಗಳು, ಇತರ ಕೆಲವು ಬುದ್ಧಿಜೀವಿಗಳು ಎನಿಸಿಕೊಂಡಿರುವವರು ಅತೀಂದ್ರಿಯ ಘಟನೆಗಳ ಬಗ್ಗೆ ಮೇಲಿನಂತೆ ವಿವರಣೆಯನ್ನು ಹಲವು ವರ್ಷಗಳಿಂದ ಕೊಡುತ್ತಾ ಬಂದಿದ್ದಾರೆ. ಇಂಥ ಅನುಭವಗಳನ್ನು ಒಂದು ತೆರನಾದ ಬುದ್ಧಿಭ್ರಮಣೆಯಾದ ವ್ಯಕ್ತಿಗಳೇ ಪಡೆಯಲು ಸಾಧ್ಯ ಎಂಬ ಭಾವನೆಯೂ ಇತ್ತು. ಆದರೆ ಇಂದು ಮನೋವಿಜ್ಞಾನಿಗಳಲ್ಲಿ ಕೆಲವರಾದರೂ ಈ ಭಾವನೆ ತಪ್ಪು ಎಂಬುದನ್ನು ಕಂಡುಕೊಂಡಿದ್ದಾರೆ, ಕಂಡುಕೊಳ್ಳುತ್ತಿದ್ದಾರೆ. ಅಮೆರಿಕಾದ ಟ್ರಾನ್ಸ್ಪರ್ಸನಲ್ ಸೈಕಾಲಜಿ ವಿಭಾಗದ ಅನ್ವೇಷಣಾ ತಜ್ಞರು ತಮ್ಮ ಪತ್ರಿಕೆಯಲ್ಲಿ ಈ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದಾರೆ. ಮನುಷ್ಯನ ಮನಸ್ಸು ಮಿದುಳಿಗಿಂತ ಭಿನ್ನವಾದುದು ಎಂದು ಯೋಚಿಸುವ ಕಾಲ ಬಂದಿದೆ ಎನ್ನುತ್ತಾರೆ ಅವರು. ಮನಸ್ಸಿನ ನಿಯಂತ್ರಣದಿಂದ ನರಮಂಡಲ ಮತ್ತು ದೈಹಿಕ ಚಟುವಟಿಕೆಗಳನ್ನು ನಿಯಂತ್ರಿಸಬಹುದು ಎಂಬುದು ಅವರು ಒಪ್ಪಿಕೊಳ್ಳುವ ಇನ್ನೊಂದು ವಿಚಾರ. ನಾವು ಯಾವುದನ್ನು ಜೀವತತ್ವ ಅಥವಾ ಜೀವಾತ್ಮ ಎಂದು ಕರೆಯುತ್ತೇವೆಯೋ ಅದೊಂದು ನಿರ್ದಿಷ್ಟವಾದ ಶಕ್ತಿ ಮಾತ್ರವಲ್ಲ, ದೇಹದ ನಾಶದೊಂದಿಗೆ ನಾಶವಾಗದ ಆತ್ಮ ಎಂದು ಹಿಂದಿನ ಕಾಲದ ಜನ ಕರೆಯುತ್ತಲಿದ್ದ ತಥ್ಯ ಎಂದು ತಿಳಿಯುವ ಕಾಲ ದೂರವಿಲ್ಲ ಎಂಬುದು ಅವರ ಅಭಿಪ್ರಾಯ. ನಾಸಾದಲ್ಲಿ ಇರುವ ಟೋಪೇಕಾದ ವೆಟರನ್ಸ್ ಆಸ್ಪತ್ರೆಯ ಸೈಕಿಯಾಟ್ರಿ ವಿಭಾಗದ ಮುಖ್ಯಸ್ಥರಾದ ಸ್ಟುಆರ್ಟ್ ಟ್ವೆಮ್ಲೋರ ಅಭಿಪ್ರಾಯವಿದು. ವಿಜ್ಞಾನಿಗಳು ಈ ದೇಹಾತೀತ ಅನುಭವವನ್ನು ಸ್ವತಃ ತಾವೇ ಪಡೆಯಬೇಕು. ಇದನ್ನು ಪ್ರಯೋಗಶಾಲೆಯಲ್ಲಿ ಔಷಧ ಸೇವನೆ, ಸುಪ್ತಿ ಸೂಚನೆ, ವಿದ್ಯುತ್ ತರಂಗದ ಮೂಲಕ ಮಿದುಳಿನ ಉತ್ತೇಜನ ಈ ವಿಧಾನಗಳಿಂದ ಪಡೆಯಬಹುದು ಎಂದು ಟ್ವೆಮ್ಲೋ ತಮ್ಮ ಅನೇಕ ಪ್ರಯೋಗಗಳಿಂದ ದೃಢಪಡಿಸಿಕೊಂಡು ಆ ಅನುಭವಗಳ ಆಧಾರದಿಂದ ಹೇಳಿದ ಮಾತಿದು ಎಂಬುದು ಗಮನಾರ್ಹ. ಅವರ ಒಂದು ಅನುಭವ ಇಲ್ಲಿದೆ. ಕೆಂಟುಕಿಯ ಆಸ್ಟನ್ ಪ್ರಯೋಗಶಾಲೆಯ ಸುಸಜ್ಜಿತ ಪಂಜರವೊಂದರಲ್ಲಿ ಟ್ವೆಮ್ಲೋ ಕುಳಿತಿದ್ದರು. ಶ್ರವಣಾತೀತ ಶಬ್ದ ತರಂಗಗಳಿಂದ ಅವರ ಮೆದುಳನ್ನು ಪ್ರಚೋದಿಸಲಾಯಿತು. ಆಗಿನ ತಮ್ಮ ದೇಹಾತೀತ ಅನುಭವವನ್ನು ಅವರು ಹೀಗೆಂದು ವರ್ಣಿಸಿದರು. ದೇಹದಿಂದ ಮನಸ್ಸು ಬೇರೆಯಾಗುವುದನ್ನು ಸ್ಪಷ್ಟವಾಗಿ ನಾನು ಗಮನಿಸುತ್ತಿದ್ದೆ. ಈ ಸ್ಥಿತಿಯಲ್ಲೇ ಕಗ್ಗತ್ತಲ ಸುರಂಗವೊಂದರಲ್ಲಿ ವೇಗವಾಗಿ ಪಯಣಿಸಿದೆ. ಟೋಪೇಕಾದಲ್ಲಿ ಇರುವ ನನ್ನ ಮನೆಯಲ್ಲಿ ಕೆಲವೇ ಕ್ಷಣಗಳಲ್ಲಿ ನಾನಿದ್ದೆ. ಪ್ರಯೋಗಶಾಲೆಯಿಂದ ನನ್ನ ಮನೆ ಸುಮಾರು 40 ಮೈಲಿ ದೂರದಲ್ಲಿತ್ತು ಎಂಬುದನ್ನು ನೀವು ಮರೆಯಬಾರದು. ನನ್ನ ಪತ್ನಿ ಅಡುಗೆ ಮನೆಗೆ ನೀರು ಕುಡಿಯಲು ಹೋಗುವುದನ್ನು ಕಂಡೆ. ಆಕೆ ಅಲ್ಲಿಂದ ಹಿಂದಿರುಗಿ ಮಲಗುವ ಕೋಣೆಯ ಹತ್ತಿರ ಹೋಗುತ್ತಿದ್ದಳು. ಆಗ ರಾತ್ರಿ 9:30 ಹೊತ್ತು. ನಾನು ಅವಳ ಸಮೀಪ ಕೆಲವು ಕ್ಷಣ ನಿಂತಿದ್ದು ನಿಲುಗನ್ನಡಿಯ ಹತ್ತಿರ ಹೋಗಿ ನನ್ನ ಪ್ರತಿಬಿಂಬ ಕಾಣಲು ಸಾಧ್ಯವೇ ಎಂದು ಯತ್ನಿಸಿದೆ. ಆದರೆ ಆ ಕನ್ನಡಿಯಲ್ಲಿ ನನಗೆ ಏನೂ ಕಾಣಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ಪುನಃ ನನ್ನ ಶರೀರದಲ್ಲಿ ನಾನು ಇರುವ ಅರಿವು ಬಂತು. ಈ ಅದ್ಭುತ ಅನುಭವವನ್ನು ಕುರಿತು ನನ್ನ ಹೆಂಡತಿಗೆ ಏನೂ ತಿಳಿಸಿರಲಿಲ್ಲ. ಅವಳಿಗೆ ದೇಹಾತೀತ ಅನುಭವಗಳ ಬಗ್ಗೆ ನಂಬಿಕೆಯೂ ಇರಲಿಲ್ಲ. ಆಮೇಲೆ ನಾನು ಊರಿಗೆ ಹೋದಾಗ ನಾನಾಗಿ ಪ್ರಸ್ತಾಪಿಸದಿದ್ದರೂ ಅವಳಾಗಿ ಹೇಳಿದಳು, ಮೊನ್ನೆ ಒಂದು ದಿನ ನೀವು ಕೆಂಟಕಿಯಲ್ಲಿದ್ದಾಗ ನಾನು ರಾತ್ರಿ 9:30 ಹೊತ್ತಿನಲ್ಲಿ ನೀರು ಕುಡಿಯಲು ಅಡಿಗೆ ಮನೆಗೆ ಹೋಗಿ ಮಲಗುವ ಕೋಣೆಗೆ ಹಿಂದಿರುಗುತ್ತಿದ್ದೆ. ಯಾವುದೋ ನೆರಳಿನಂತಹದ್ದೊಂದು ಕ್ಷಣಕಾಲ ನನ್ನ ಸಮೀಪದಲ್ಲಿದ್ದು ಆ ಬಳಿಕ ನಿಲುಗನ್ನಡಿಯ ಎದುರು ನಿಂತು ಮಾಯವಾಯಿತು ಎಂದು. ಇಂಥ ಸಾಕ್ಷ್ಯಾಧಾರ ಹಾಗೂ ಹಲವು ಪ್ರಯೋಗಗಳ ಬಳಿಕ ಆತ್ಮದ ಅಸ್ತಿತ್ವದ ಬಗ್ಗೆ ಟ್ವೆಮ್ಲೋ ನೇರವಾಗಿ ನಿರ್ಭೀತಿಯಿಂದ ಮಾತನಾಡತೊಡಗಿದ್ದಾರೆ.
ಸಾಮಾನ್ಯವಾಗಿ ಈ ವಿಚಾರ ಮಾಡುವವರ ಪಾಡು ನಗೆಗೀಡಾಗುತ್ತದೆ. ವೈಜ್ಞಾನಿಕ ಪೂರ್ವಾಗ್ರಹ ಇರುವ ದೇಶದಲ್ಲಿ ಇದೊಂದು ದಿಟ್ಟ ಹೆಜ್ಜೆಯೇ ಸರಿ. ಆದರೂ ಟ್ವೆಮ್ಲೋ ಜಾಗರೂಕತೆಯಿಂದ ಹೀಗೆಂದು ಹೇಳುತ್ತಾರೆ, ದೇಹಾತೀತ ಅಸ್ತಿತ್ವ ಇದೆ ಎಂಬುದಕ್ಕೆ ಇಂಬು ಕೊಡುವ ಸೂಚನೆ ತರ್ಕಬದ್ಧವಾಗಿದೆ ಎಂದು. ಮುಂದಿನ ವಿಷಯ ಕನಸಲ್ಲ ನನಸು. ಎಷ್ಟೋ ಮಂದಿ ವಿಜ್ಞಾನಿಗಳು, ಗಣಿತಜ್ಞರು ಕೆಲವೊಮ್ಮೆ ಸ್ವಪ್ನಗಳಲ್ಲಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ ಘಟನೆಗಳಿವೆ. ನಮ್ಮ ದೇಶದ ಮಹಾಗಣಿತಜ್ಞ ರಾಮಾನುಜನ್ ಅಂಥವರಲ್ಲಿ ಒಬ್ಬರು. ನಮ್ಮ ಪ್ರಜ್ಞೆಯು ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡುವುದೆಂದು ತಿಳಿಯಲು ಅವೇ ಸಾಕ್ಷಿಗಳು. ತಜ್ಞರಿಂದ ಪರಿಶೀಲಿಸಲ್ಪಟ್ಟ ಅಂತಹ ಇನ್ನೊಂದು ಘಟನೆ ಇದು. ಅಮೆರಿಕಾ ದೇಶದ ಫ್ಲೋರಿಡಾ ಪ್ರಾಂತದ ವಿಂಟರ್ ಪಾರ್ಕ್ನಲ್ಲಿ ವಾಸಿಸುತ್ತಿರುವ ಸುಮಾರು 30 ವರ್ಷ ವಯಸ್ಸಿನ ಮಹಿಳೆ ಆಕೆ. ಅವಳ ಹೆಸರು ಎಲಿಜಬೆತ್ ವಿಲ್ಸನ್. ಎಷ್ಟೋ ವೇಳೆ ಆಕೆ ಕನಸಿನಲ್ಲಿ ಅತ್ಯಂತ ಸ್ಪಷ್ಟವಾಗಿ ಅಮೆರಿಕಾದ ಒಂದು ನೌಕೆ ಟೈಟಾನಿಕ್ ಮುಳುಗುವ ಭಯಾನಕ ದೃಶ್ಯವನ್ನು ಕಂಡು ಚೀತ್ಕಾರ ಮಾಡುತ್ತಾಳೆ. ತಾನು ಕಂದು ಬಣ್ಣದ ಸಿಲ್ಕ್ ಬಟ್ಟೆಗಳನ್ನು ಧರಿಸಿ ಆ ಹಡಗಿನ ನೃತ್ಯದ ಕೋಣೆಯಲ್ಲಿ ನಿಂತಂತೆಯೂ, ಪಾಲಿಶ್ ಮಾಡಿದ ಮರದ ಕಂಬಗಳು ನೆಲದಿಂದ ಮಾಡಿನ ಮುಚ್ಚಿಗೆಯವರೆಗೂ ತಾಗಿ ನಿಂತದ್ದನ್ನು, ಹಡಗಿನ ಅಲುಗಾಟಕ್ಕೆ ತೂಗು ದೀಪಗಳು ಜೋತಾಡುವುದನ್ನು ಕಾಣುತ್ತಾಳೆ. ತಾನು ನಿಂತುಕೊಂಡಿರುವ ಕೋಣೆಯು ದೀಪದ ಬೆಳಕಿನಿಂದ ಥಳಥಳನೆ ಹೊಳೆಯುತ್ತಿದೆ. ಕೋಣೆಯಿಂದ ಹೊರ ಹೊರಟು ಹಡಗಿನ ಹೊರಭಾಗಕ್ಕೆ ಬಂದಾಗ ಸಮುದ್ರದ ಉಪ್ಪು ನೀರಿನ ವಾಸನೆ ಹೊಡೆಯುತ್ತಿದ್ದಂತೆ ಜನರೆಲ್ಲ ತಮ್ಮ ರಕ್ಷಣೆಗಾಗಿ ಸಣ್ಣ ಪುಟ್ಟ ನೌಕೆಗಳಲ್ಲಿ ಸೇರಿಕೊಂಡಿದ್ದುದನ್ನು ಕಾಣುತ್ತಿರುವಷ್ಟರಲ್ಲೇ ಹಡಗು ವಾಲಿಕೊಂಡು ಭಯಾರ್ತರಾದ ಜನರ ಚೀರಾಟಗಳ ನಡುವೆ ಮುಳುಗುವಾಗ ತಾನೂ ಆ ಅಗಾಧ ಕಪ್ಪು ಬಣ್ಣದ ಜಲರಾಶಿಯಲ್ಲಿ ಮುಳುಗುತ್ತಾಳೆ. ಹಡಗು ನೀರಿನ ಆಳ ಪ್ರದೇಶಕ್ಕೆ ಹೋಗುತ್ತಿದ್ದಂತೆ ಒಂದು ಕ್ಷಣ ಎಲ್ಲವೂ ಕತ್ತಲೆ. ಸ್ವಲ್ಪ ಹೊತ್ತಿನಲ್ಲೇ ಆಕೆಗೆ ಬೋಸ್ಟನ್ನಿನಲ್ಲಿ ಪಾರ್ಕಿಗೆ ಎದುರಾಗಿರುವ ಕಂದು ಬಣ್ಣದ ಕಲ್ಲುಗಳಿಂದ ಕಟ್ಟಿದ ಒಂದು ವಾಸದ ಮನೆ ಕಾಣಿಸುತ್ತದೆ. ಅದರ ಹೆಸರು ಕೆನ್ಸಿಂಗ್ಟನ್. ತಾನು ಆ ಮನೆಯ ಹೊರಭಾಗದಲ್ಲಿ ನಿಂತುಕೊಂಡಿದ್ದ ಉದ್ದನೆಯ ಮುಖದ ಕಪ್ಪು ಕಣ್ಣುಗಳ ಯುವಕನ ಎದುರಲ್ಲಿ ನಿಂತಂತೆ ಅವಳಿಗೆ ಕಾಣಿಸುತ್ತದೆ. ಪ್ರಾಯಃ ಆತ ಆಕೆಯ ಪತಿ ಇರಬೇಕು. ಅದೇ ಸ್ವಪ್ನದ ಕೊನೆ. ಆಕೆ ಆ ಕನಸು ಕಂಡದು ಒಂದೆರಡು ಬಾರಿ ಅಲ್ಲ, ಹಲವು ಬಾರಿ.
ವರ್ಜೀನಿಯಾ ವಿಶ್ವವಿದ್ಯಾನಿಲಯದ ಸೈಕಿಯಾಟ್ರಿ ವಿಭಾಗದ ಅಧ್ಯಕ್ಷರು, ಜನ್ಮಾಂತರದ ನೆನಪುಗಳ ಸಂಬಂಧವಾದ ಸಂಶೋಧನೆಗಳಲ್ಲಿ ನಿರತರೂ ಆದ ಡಾಕ್ಟರ್ ಅಯಾನ್ ಸ್ಟೀವನ್ಸನ್ ಮತ್ತು ಸಂಗಡಿಗರು ಈ ಘಟನೆಯಲ್ಲಿ ಆಸಕ್ತಿ ತಾಳಿ ಅನ್ವೇಷಣೆಗೆ ಆರಂಭಿಸಿದರು. ಫ್ಲೋರಿಡಾ ನಿವಾಸಿಯಾದ ಎಲಿಜಬೆತ್ ಎಂದೂ ಬೋಸ್ಟನ್ನಿಗೆ ಹೋಗಿರಲಿಲ್ಲ. ಆದರೆ ಈಗ ಸ್ಟೀವನ್ಸನ್ ಮತ್ತು ಸಂಗಡಿಗರು ಬೋಸ್ಟನ್ನಿಗೆ ತೆರಳಿ ಹುಡುಕಾಡತೊಡಗಿದರು. ತನ್ನ ಸ್ವಪ್ನದಲ್ಲಿ ಆಕೆ ವರ್ಣಿಸಿದ ಮನೆ ಕೊನೆಗೂ ಅವರಿಗೆ ಸಿಕ್ಕಿತು. ಅದರ ಹೆಸರು ಅದೇ ಕೆನ್ಸಿಂಗ್ಟನ್. ಕಟ್ಟಡದ ಬಣ್ಣವೂ ಅವಳು ವರ್ಣಿಸಿದಂತೆಯೇ ಇತ್ತು. ಆ ಮನೆಯಲ್ಲಿ 80 ವರ್ಷದ ಮುದುಕನನ್ನು ಅವರು ಭೇಟಿಯಾದರು. ವೃದ್ಧನಾಗಿದ್ದ ಅವನ ಮುಖ ಉದ್ದವಾಗಿದ್ದು ಕಣ್ಣುಗಳು ಕಪ್ಪಾಗಿದ್ದವು. ಅವನೊಡನೆ ಮಾತುಕತೆಯಾಡುತ್ತಾ ಅವನ ಬದುಕಿನ ಬಗೆಗೆ ವಿಚಾರಿಸಿದಾಗ ಮತ್ತೊಂದು ಆಶ್ಚರ್ಯ ಕಾದಿತ್ತು. ತನ್ನ ಯುವತಿಯಾದ ಪತ್ನಿಯು ಟೈಟಾನಿಕ್ ಹಡಗಿನಲ್ಲಿ ಹಿಂದಿರುಗುವಾಗ ಆ ಹಡಗಿನ ದುರಂತದಲ್ಲಿ ಕಣ್ಮರೆಯಾದ ಕಥೆಯನ್ನು ಹೇಳಿ ಅವನು ನಿಟ್ಟುಸಿರು ಬಿಟ್ಟ. ಅವಳದು ಏನಾದರೂ ಭಾವಚಿತ್ರಗಳು ಸಿಗಬಹುದೇ ಎಂದು ಸಂಶೋಧಕ ಗೆಳೆಯರು ಕೇಳಿದಾಗ ಆತ ಒಂದು ಹಳೆಯ ಮೇಜಿನ ಡ್ರಾಯರ್ ಎಳೆದು ಒಂದು ಭಾವಚಿತ್ರದ ಪ್ರತಿಯನ್ನು ಅವರಿಗೆ ತೋರಿಸಿದ. ಇನ್ನೊಂದು ಆಶ್ಚರ್ಯ, ಈಗ ಫ್ಲೋರಿಡಾದಲ್ಲಿರುವ ಎಲಿಜಬೆತ್ ಅವಳ ಪ್ರತಿಕೃತಿಯಂತೆಯೇ ಆ ಫೋಟೋ ಇತ್ತು. ಎಲಿಜಬೆತ್ ಅವಳ ಈಗಿನ ಮಾನಸಿಕ ಸ್ಥಿತಿಗೂ ಅವಳ ಹಿಂದಿನ ಜೀವನದ ದುರಂತಕ್ಕೂ ಸಂಬಂಧವೇನಾದರೂ ಇದೆಯೇ? ಕಂದು ಗುಲಾಬಿ ಬಣ್ಣದ ರೇಷ್ಮೆಯನ್ನು ಕಂಡರೆ ಅವಳಿಗೆ ಸಹಿಸಲಾಗುತ್ತಿಲ್ಲ ಏಕೆ? ಸಮುದ್ರದ ಹೆಸರು ಕೇಳಿದರೆ ತಡೆಯಲಾರದ ಭಯ ಏಕೆ? ಸ್ವಪ್ನಗಳು ಕೆಲವೊಮ್ಮೆ ಪ್ರಜ್ಞೆಯ ಆಳದ ಸ್ತರಗಳಿಗೆ ಕಿಂಡಿಗಳೇ? ನನಸಾದ ಆಕೆಯ ಕನಸು ಜನ್ಮಾಂತರಕ್ಕೆ ಸಾಕ್ಷಿ ಆಗದೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಿಷಯ ಸತ್ತು ಹೋದವಳೇ ಹುಟ್ಟಿ ಬಂದಳು. ಧನ್ಯವಾದಗಳು.